Karnataka ಟಿವಿಯ ಶಿವಕುಮಾರನ್ನು ನಾವು ನೋಡ್ಕೊಂಬಂದಿದ್ದು ಹೋರಾಟಗಳ ಮುಖಾಂತರನೇ. ಒಂದು ಕಡೆ ನಾವು ರಾಜಕಾರಣದ ಹೋರಾಟ ಮಾಡ್ತಾ ಇದ್ರೆ, ಮಾಧ್ಯಮ ರಂಗದಲ್ಲಿ ಆ ಮಾಧ್ಯಮಕ್ಕೆ ಒಂದು ಛಾಪು ಮೂಡಿಸತಕ್ಕಂಥ ಹೋರಾಟಕ್ಕೆ ಹೇಳಿದ್ನಲ್ಲ, ಆ ಪ್ರವಾಹದ ವಿರುದ್ಧ ಈಜಾಡ್ಕೊಂಬಂದವರು, ಯಾರಿಗೂ ಫೇವರ್ ಮಾಡದೆ ಅಥವಾ ಯಾರ ಕೈಯಿನ ಪಗಡೆ ಆಗದೆ ಸ್ವಂತ ಶಕ್ತಿಯ ಮೇಲೆ, ಸ್ವಂತ ಬಲದ ಮೇಲೆ ಸತ್ಯದ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತಾ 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 ಪಟ್ಟಭದ್ರ ಹಿತಾಸಕ್ತಿಗಳನ್ನ ಎದುರಾಕೊಂಡು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಅವರ ಚಾನೆಲ್ನ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಅವರಲ್ಲಿರ್ತಕ್ಕಂಥ ಎನರ್ಜಿಗೆ, ಅವರಲ್ಲಿರ್ತಕ್ಕಂಥ ಸ್ಫೂರ್ತಿಗೆ, ಅವರಲ್ಲಿರ್ತಕ್ಕಂಥ ವಿಷನ್ಗೆ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಇಷ್ಟು ಇದ್ದಂತಹ ಟಿ ವಿ ಚಾನಲ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಬರ್ತಿರ್ತಕ್ಕಂಥ ದಿನಗಳಲ್ಲಿ ಈ ಕರ್ನಾಟಕ ಟಿವಿನ ಇಷ್ಟು ದೊಡ್ಡ ಮಟ್ಟಕ್ಕೆ ಕಟ್ಟಿಸಿ ಕೇವಲ ಕನ್ನಡ ಮಾಧ್ಯಮ ಅಷ್ಟೇ ಅಲ್ಲ, ಇಡೀ ಭಾರತದ ಮಾಧ್ಯಮದಲ್ಲಿ ಒಂದು ಗಟ್ಟಿ ಛಾಪನ್ನು ಮೂಡೇ ಮೂಡಿಸ್ತಾರೆ. ಅದರ ಮುಖಾಂತರ ಕರ್ನಾಟಕಕ್ಕೂ ನಮ್ಮ ಕನ್ನಡ ಮಾಧ್ಯಮಕ್ಕೂ ಕೂಡ ಹೆಸರು ತರ್ತಾರೆ ಅಂತಕ್ಕಂತಹ ಒಂದು ಆಶಾಭಾವನೆಯೊಂದಿಗೆ ಶಿವಕುಮಾರ್ ಅವರೇ, ಮತ್ತು ಕರ್ನಾಟಕ ಟಿವಿಯ ಎಲ್ಲ ಸಿಬ್ಬಂದಿ ವರ್ಗದವರೇ, definitely have done that, you will be doing it also. ನಿಮ್ಮ ಮೇಲೆ ಭಾಳ ನಂಬಿಕೆ ಇದೆ ಕರ್ನಾಟಕ ಜನಕ್ಕೆ, ಕರ್ನಾಟಕ ರಾಜ್ಯಕ್ಕೆ. ಬಯಕೆಯನ್ನು ಫುಲ್ಫಿಲ್ ಮಾಡೇ ಮಾಡ್ತೀರಿ. ಗುಡ್ ಲಕ್, ಒಳ್ಳೇದಾಗಲಿ.
ಶಿವಕುಮಾರ್ ಅವರ ನೇತೃತ್ವದಲ್ಲಿ Karnataka T V number one ಆಗಬೇಕು. ಇವತ್ತು ಕರ್ನಾಟಕದಲ್ಲಿ ಡಿಜಿಟಲ್ ಮಾಧ್ಯಮಗಳನ್ನು ಕರ್ನಾಟಕಕ್ಕೆ ತೋರಿಸ್ಕೊಟ್ಟಂಥವ್ರು ಶಿವಕುಮಾರ್ ಅವರು. ನಾನು ಕಳೆದ ಐದಾರು ವರ್ಷದಿಂದ ಅವ್ರಿಗೆ ಪರಿಚಯ ಇದ್ದೇನೆ. ನಾನು ಕರ್ನಾಟಕ ರಾಜ್ಯದ ಮಾಧ್ಯಮದ ಪ್ರಮುಖನಾಗಿ ತುಂಬ ಒಂದು ಕ್ವಾಲಿಟಿವ್ ರಾಜಕೀಯ ವಿಶ್ಲೇಷಣೆಗಳು ಶಿವಕುಮಾರ್ ಅವ್ರ ಕಡೆಯಿಂದ ಬರುತ್ತೆ ಮತ್ತು ಪಾರದರ್ಶಕವಾಗಿ ಅವರು ವಿಷಯಗಳನ್ನು ಮಂಡನೆ ಮಾಡ್ತಾರೆ. ಎಲ್ಲದ ಪಕ್ಷದ ಜೊತೆ ಒಂದು ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ದಾರೆ. ನೇರವಾಗಿ ನೇರ ಮಾತುಗಳ ಮೂಲಕ ನಾಯಕರಿಗೆ ಚುಚ್ಚುವ ಕೆಲಸವನ್ನು ನಿರಂತರ ಮಾಡ್ತಾ ಇದ್ದಾರೆ. ಅವರ ಸಾರಥ್ಯದಲ್ಲಿ ಇವತ್ತು Karnataka T V number one channel ಆಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.